రామ రామ నీ పాదాల సేవ గోవిందా గోయ్. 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 రామ రామ నీ పాదాల సేవ గోవిందా గోయ్.
మొక్కు చాలు మొక్కు.
ಓಕೆ. ಇವತ್ತು ರಾತ್ರಿ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ಮೂಲೆ ಮೂಲೆ ಇದು ಇಡುವುದು ಬದ್ಧ. ಗೋತೀರ್ಥ ಗಂಗೆ ತೀರ್ಥ ಸುತ್ತ ಹಾಕೋದು ಬದ್ಧ. ಮೂರು ದಿವಸ. ಐದು ದಿವಸ ಮಾತ್ರ ನಿಷ್ಠೆಯಿಂದ ಇರಂತ ತಿಳಿಸು.
ಗೋವಿಂದ.
ಐದು ದಿವಸ ಮಾತ್ರ ನಿಷ್ಠೆಯಿಂದ ಇರಂತ ತಿಳಿಸು. ಈ ಅಮ್ಮನ ಮಾತ್ರ ಒಂದು ಆರು ಸಾರಿ ಮಾತ್ರ ಬೆಂಗಳೂರು ನಿಮಾನ್ಸ್ ಆಸ್ಪತ್ರೆ ಬದ್ಧ. ಅರ್ಥ ಆಯ್ತೇನರ್ಥ? ನೀವು ಲೋಕ ಪ್ರಪಂಚ ಏಕಾದ್ರೂ ನನ್ನ ಕೂಗು ಕೂಗೇ ಉಂಟತ್ತ. ಇವತ್ತದಿಂದ ನಾನಿರೋದು ಬದ್ಧ, ಇವತ್ತದಿಂದ ಕಾಪಾಡೋದು ಬದ್ಧ ಅಂತ ತಿಳ್ಕ. ನಾಳೆಯಿಂದ ಒಂದು ಆರು ಆರು ಸಾರಿ ಮಾತ್ರ ನಿಮ್ಹಾನ್ಸ್ ಆಸ್ಪತ್ರೆ ಬದ್ಧ. ಏನಿಲ್ಲದಂತೆ ವರ್ಜನ ಮಾಡ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ. ಮನೆಯಲ್ಲಿ ತೊಂದರೆ ಇತ್ತು, ಅದನ್ನ ಬಿಡುಗಡೆ ಮಾಡಿದ್ದೀನಿ. ಹನ್ನೊಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ಮಾತ್ರ ಮೂಲೆ ಮೂಲೆ ಮಾತ್ರ ಇದು ಉಣಸು. ಐದು ದಿವಸ ಮಾತ್ರ ನಿಷ್ಠೆಯಾಗಿರು. ಮೂರು ದಿವಸ ಮಾತ್ರ ಗೋತೀರ್ಥ ನನ್ನ ತೀರ್ಥ ಹಾಕತ್ತ. ಏನಿಲ್ಲದಂತೆ ಮಾಡ್ಕೊಡ್ತೀನಿ ಅಷ್ಟು.